Hello everyone, ಇಂದಿನ ಕ್ಲಾಸ್ನಲ್ಲಿ ನಾವು ಇಂಗ್ಲೀಷ್ನಲ್ಲೇ ಅತಿ ಮುಖ್ಯವಾದ ಟಾಪಿಕ್ ಆದ parts of speech ಬಗ್ಗೆ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಪ್ರೀವಿಯಸ್ ಕ್ಲಾಸ್ ವಿಡಿಯೋ ನೋಡಿಲ್ಲ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೀನಿ, ಪ್ಲೀಸ್ ಹೋಗಿ ನೋಡಿ. ನೀವು ಇಂಗ್ಲೀಷ್ನ ಕಲಿಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡಿ ನೋಡಬಾರ್ದು ಆ್ಯಂಡ್ ಯಾವುದೇ ವೀಡಿಯೋಸ್ನು ಮಿಸ್ ಮಾಡ್ಕೋಬಾರ್ದು. ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿದರೆ ನೀವು ನಾನು ಅಪ್ಲೋಡ್ ಮಾಡೋ ವಿಡಿಯೋನು ಮಿಸ್ ಮಾಡದೆ ನೋಡ್ತೀರಾ. ಹಾಗಾದರೆ ಬನ್ನಿ ಇವತ್ತಿನ ಟಾಪಿಕ್ ಸ್ಟಾರ್ಟ್ ಮಾಡೋಣ. ಇಂದಿನ ಟಾಪಿಕ್ ಏನಪ್ಪ ಅಂದರೆ parts of speech. Okay, first parts of ಸ್ಪೀಚ್ನ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. Parts of speech ಅಂದರೆ understanding the eight basic parts of speech will help you determine how words function in sentence and ultimately enable you to construct a correct sentences. ಇವಾಗ ಯಾವುದೇ ಲ್ಯಾಂಗ್ವೇಜಲ್ಲಿ ಕೂಡ ನೋಡಿದರೆ ಆಯಾ ಲ್ಯಾಂಗ್ವೇಜ್ಗೆ parts of speech ಇದ್ದೇ ಇರ್ತವೆ. ಫಾರ್ ಎಕ್ಸಾಂಪಲ್, ಕನ್ನಡದಲ್ಲಿ ನಮಗೆ ಸಂಧಿಗಳು, ನಾಮಪದಗಳು, ವಿಭಕ್ತಿ ಪತ್ ಪ್ರತ್ಯಯಗಳು ಇರುವ ಹಾಗೆ ಇಂಗ್ಲೀಷ್ನಲ್ಲೂ ಕೂಡ ಎಂಟು parts of speech ಇದ್ದಾವೆ. ಈ ಪಾರ್ಟ್ಸ್ ಆಫ್ ಸ್ಪೀಚ್ನ ಯೂಸ್ ಮಾಡಿಕೊಂಡು ನಾವು ಸೆಂಟೆನ್ಸ್ ಮಾಡಿದರೆ we will be a better communicator. ಈ ಎಂಟು parts of speech ನಾವು ಹೇಗೆ ವಿಂಗಡಿಸಿದ್ದೇವೆ ಅಂದರೆ ಅವು ಯಾವ ಕೆಲಸವನ್ನು ಸೂಚಿಸುತ್ತದೆ ಅನ್ನುವ ಆಧಾರದ ಮೇಲೆ ವಿಂಗಡಿಸಲಾಗಿದೆ. ಹಾಗಾದರೆ ಆ ಎಂಟು parts of speech ಯಾವುಗಳೆಂದರೆ, first one noun, second one pronoun, third one adjective, fourth one verb, fifth one adverb, sixth one preposition, seventh one conjunction and the eighth one interjection.
ನಾನು ಮೊದಲೇ ಹೇಳಿರೋ ಹಾಗೆ parts of ಸ್ಪೀಚ್ನ ನಾವು ತುಂಬ ಗಮನವಿಟ್ಟು ಕಲಿಬೇಕಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಇನ್ English grammar. ಹಾಗೆಯೇ ಇದನ್ನು ನೀವು ಸರಿಯಾಗಿ ಕಲಿತ್ರೆ ಮುಂದೆ ಬರುವ ಗ್ರಾಮರನ್ನು ಸರಿಯಾಗಿ ಕಲಿತೀರಾ.
ಈ ವಿಡಿಯೋದಲ್ಲಿ ನೀವು ಈ ಎಲ್ಲ parts of speech ಬಗ್ಗೆ ಡೀಟೇಲ್ ಆಗಿ ಕಲಿತೀರಾ. ಮೊದಲನೇ ಟಾಪಿಕ್ ನೌನ್ಸ್. ನೌನ್ಸ್ ಅಂದರೆ ಕನ್ನಡದಲ್ಲಿ ನಾಮಪದ. ಇವಾಗ ನೌನ್ಸ್ ಅಂದರೆ ಏನು?
A noun is a word that refers to a thing, a person, an animal, a place, a quality is called a noun.
ಅಂದರೆ ನೌನ್ ಇದು ಒಂದು ವಸ್ತುವನ್ನು, ಒಬ್ಬ ಮನುಷ್ಯನನ್ನು, ಒಂದು ಪ್ರಾಣಿಯನ್ನು, ಒಂದು ಸ್ಥಳವನ್ನು, ಒಂದು ಗುಣವನ್ನು ಸೂಚಿಸುತ್ತದೆ. ಇವಾಗ ನೌನ್ಗೆ ಕೆಳಗೆ ಕೊಟ್ಟಿರುವ ಎಕ್ಸಾಂಪಲ್ಸನ್ನು ಗಮನವಿಟ್ಟು ನೋಡಿ. ಎಕ್ಸಾಂಪಲಲ್ಲಿ ರೆಡ್ ಕಲರ್ ಕೊಟ್ಟಿರೋ ವರ್ಡ್ಸ್ ಎಲ್ಲ ನೌನ್ಸ್ ಆಗಿದ್ದಾವೆ.
ಫಸ್ಟ್ ಎಕ್ಸಾಂಪಲ್ ನೋಡಿ.
My mother cooks delicious food. ಈ ಎಕ್ಸಾಂಪಲಲ್ಲಿ ಮದರ್ ಮತ್ತು ಫುಡ್ ನೌನ್ಸ್ ಆಗಿದ್ದಾವೆ. ಮದರ್ ಒಂದು ಪರ್ಸನನ್ನು ಸೂಚಿಸುತ್ತೆ, ಫುಡ್ ಒಂದು ಥಿಂಗನ್ನು ಸೂಚಿಸುತ್ತದೆ. Second example, she can play the guitar. Guitar indicates a thing. Next example is I love to eat pizza. In this example, eat and pizza are nouns. And the last example is Bangalore is a good place. ಈ ಎಕ್ಸಾಂಪಲಲ್ಲಿ ಬ್ಯಾಂಗ್ಳೂರ್, ಗುಡ್ ಆ್ಯಂಡ್ ಪ್ಲೇಸ್ ಈ ಮೂರು ನೌನ್ಸ್ ಆಗಿದ್ದಾವೆ.
ಇವಾಗ ಈ ಟೇಬಲಲ್ಲಿ ಕೊಟ್ಟಿರೋ ವರ್ಡ್ಸ್ನ ನೋಡ್ತಾ ಬನ್ನಿ.
Woman, China, fish, home, chair, apple, table, shoes, school, John, Radha, Joy ಇವೆಲ್ಲವೂ ಕೂಡ ನೌನ್ the examples ಆಗಿವೆ.
Okay, next topic is pronoun, ಅಂದರೆ ಕನ್ನಡದಲ್ಲಿ ಸರ್ವನಾಮ ಪದ. Definition is a pronoun is a word that is used instead of a noun or noun phrase. Pronouns refer to either a noun that has already been mentioned or to a noun that does not need to be named specifically. Pronoun ಅಂದರೆ ಏನಪ್ಪ? ನಾವು ಹಿಂದಿನ ಟಾಪಿಕ್ಕಲ್ಲಿ ನೌನ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಅಲ್ವಾ? ಇವಾಗ ಒಂದು ಸೆಂಟೆನ್ಸಲ್ಲಿ ಪದೇ ಪದೇ ನೌನ್ ಬರೋದನ್ನು ಅವಾಯ್ಡ್ ಮಾಡಲಿಕ್ಕೆ ನಾವು ಪ್ರನೌನ್ನ ಯೂಸ್ ಮಾಡ್ತೀವಿ. ನಿಮಗೆ ಪ್ರನೌನ್ ಚೆನ್ನಾಗಿ ಅರ್ಥ ಆಗಬೇಕು ಅಂದರೆ ಕೆಳಗೆ ಕೊಟ್ಟಿರುವ ಎಕ್ಸಾಂಪಲ್ಸ್ನ ಗಮನವಿಟ್ಟು ನೋಡಿ. First example is Ravi is good boy, he is my best friend. ಇವಾಗ ಈ ಸೆಂಟೆನ್ಸಲ್ಲಿ ರವಿ ಅನ್ನೋ ವರ್ಡ್ ನೌನ್ ಅಂದರೆ ನಾಮಪದ. We used he here because ಮತ್ತೆ ರವಿ ಅನ್ನೋ ಪದವನ್ನು ಅವಾಯ್ಡ್ ಮಾಡೋಕ್ಕೆ. ಒಂದೇ ಸೆಂಟೆನ್ಸಲ್ಲಿ ಪದೇ ಪದೇ ನೌನ್ ಬಳಸೋದು ಸರಿ ಇರಲ್ಲ, ಹಾಗಾಗಿ ನಾವು ಪ್ರನೌನ್ನ ಯೂಸ್ ಮಾಡಬೇಕು. ಇವಾಗ ನೆಕ್ಸ್ಟ್ ಎಕ್ಸಾಂಪಲ್ ನೋಡಿ. Radha eating a mango, she brought mangoes from market. ಇವಾಗ ನೀವೇ ಹೇಳಿ ನೋಡೋಣ, ಯಾವುದು ನೌನ್ ಯಾವುದು ಪ್ರನೌನ್ ಅಂತ. ಎಲ್ಲರೂ ಕಮೆಂಟ್ ಮಾಡಿ ಯಾವುದು ನೌನ್ ಇದೆ ಯಾವುದು ಪ್ರನೌನ್ ಇದೆ ಈ ಸೆಂಟೆನ್ಸಲ್ಲಿ ಅಂತ. ಅಂದರೆ ನನಗೆ ಅರ್ಥ ಆಗುತ್ತೆ ನೀವು ಚೆನ್ನಾಗಿ ಇಂಗ್ಲೀಷ್ನ ಕಲಿತಿದ್ದೀರಾ ಅಂತ.
Yes, in this sentence Radha is the noun and she is the pronoun. Okay, ಅರ್ಥ ಆಯ್ತಲ್ವಾ? ಈ ಸೆಂಟೆನ್ಸಲ್ಲಿ ರಾಧಾ ನೌನ್ ಆಗಿದೆ, ಶಿ ಅನ್ನೋದು ಪ್ರನೌನ್ ಆಗಿದೆ. ಓಕೆ, ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ. Sachin is a good boy, he is good at playing basketball. Okay, ಈ ಸೆಂಟೆನ್ಸಲ್ಲಿ ಯಾವುದು ನೌನ್ ಯಾವುದು ಪ್ರನೌನ್ ಅನ್ನೋದನ್ನು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಕೆಳಗಡೆ ಟೇಬಲಲ್ಲಿ ಇರೋ ಪ್ರೊನೌನ್ಸ್ನ ನೋಡ್ತಾ ಹೋಗೋಣ ಬನ್ನಿ. He, you, their, she, his, her, they, our, us, it, we, them ಇವೆಲ್ಲ ಪ್ರೊನೌನ್ಸ್ನ ವರ್ಡ್ಗಳಾಗಿವೆ. Okay, next parts of speech is adjective, ಅಂದರೆ ಕನ್ನಡದಲ್ಲಿ ವಿಶೇಷಣ. Adjective definition is an adjective is a word that modifies or describes a noun or pronoun is called adjective. Okay, adjective ಅಂದರೆ ಯಾವುದಾದರೂ ಒಂದು ನೌನ್ ಅಥವಾ ಪ್ರೊನೌನ್ನ ಡಿಸ್ಕ್ರೈಬ್ ಅಂದರೆ ವರ್ಣನೆ ಮಾಡುವ ಪದಗಳನ್ನು ನಾವು ಆಡ್ಜೆಕ್ಟಿವ್ ಅಂತ ಕರಿತೀವಿ. Adjective can specify quality, number or size of an of a noun or pronoun. Adjective quality, number or ಸೈಜನ್ನು ಸೂಚಿಸುತ್ತದೆ. ಇವಾಗ ನಿಮಗೆ ಆಡ್ಜೆಕ್ಟಿವ್ ಸರಿಯಾಗಿ ಅರ್ಥ ಆಗಬೇಕು ಅಂದರೆ ನೀವು ಕೆಳಗಡೆ ಕೊಟ್ಟಿರುವ ಎಕ್ಸಾಂಪಲ್ಸ್ನ ಗಮನವಿಟ್ಟು ನೋಡಬೇಕಾಗುತ್ತೆ. Okay, first example is they live in a beautiful house. ಈ ಸೆಂಟೆನ್ಸಲ್ಲಿ ಹೌಸ್ ಅನ್ನೋದು ಒಂದು ನೌನ್ ಆಗಿದೆ, ಅಂದರೆ ಹೌಸ್ ನಾಮಪದವಾಗಿದೆ. ಇಲ್ಲಿ ನಾವು ಹೌಸ್ನ ಬ್ಯೂಟಿಫುಲ್ ಅನ್ನೋ ವರ್ಡಿಂದ ವರ್ಣನೆ ಮಾಡ್ತಾ ಇದ್ದೀವಿ. ಇವಾಗ for example Radha is a beautiful girl ಅಂದರೆ ನಾವು ರಾಧಾಳನ್ನು ಬ್ಯೂಟಿಫುಲ್ ಎಂದು ವರ್ಣನೆ ಮಾಡ್ತಾ ಇದ್ದೀವಿ ಅಲ್ವಾ? ಹಾಗೇನೆ ಆ್ಯಡ್ಜೆಕ್ಟಿವ್ನ ನಾವು ಒಂದು ವಸ್ತುವನ್ನು, ಒಬ್ಬ ವ್ಯಕ್ತಿಯನ್ನು, ಒಂದು ಒಂದು ಪ್ರಾಣಿಯನ್ನು ವರ್ಣನೆ ಮಾಡೋಕ್ಕೆ ಆ್ಯಡ್ಜೆಕ್ಟಿವ್ನ ಯೂಸ್ ಮಾಡ್ತೀವಿ. Okay, next example is he is more intelligent than this boy. ಈ ಸೆಂಟೆನ್ಸಲ್ಲಿ ನೀವೇ ಹೇಳಿ ನೋಡೋಣ, ಯಾವ ಒಂದು ಪದ ನೌನ್ ಆಗಿದೆ, ಯಾವ ಒಂದು ಪದ ಪ್ರನೌನ್ ಆಗಿದೆ ಅಂತ. ಹಾಗೆಯೇ ಯಾವ ಪದವು ಯಾವ ಪದವನ್ನು ಡಿಸ್ಕ್ರೈಬ್ ಮಾಡ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Okay, next example is I lost my most comfortable shoes.
ಈ ಸೆಂಟೆನ್ಸಲ್ಲಿ ಐ ಅನ್ನೋದು ಪ್ರನೌನ್ ವರ್ಡ್ ಆಗಿದೆ. ಮೋಸ್ಟ್ ಕಂಫರ್ಟೇಬಲ್ ಆಡ್ಜೆಕ್ಟಿವ್ ವರ್ಡ್ ಆಗಿದೆ. ನಾನು ನನ್ನ ಕಂಫರ್ಟೇಬಲ್ ಶೂಸ್ನ ಕಳೆದುಕೊಂಡೆ ಅನ್ನೋ ಅನ್ನೋದು ಈ ಸೆಂಟೆನ್ಸ್ನ ಅರ್ಥವಾಗಿದೆ. ಓಕೆ, ಇವಾಗ ಕೆಳಗಿನ ಟೇಬಲ್ನ ನೋಡೋಣ ಬನ್ನಿ. Amazing, small, delicious, brave, mad, black, brilliant, tall, lazy, big, short, dozen ಈ ಎಲ್ಲ ಪದಗಳು ಆಡ್ಜೆಕ್ಟಿವ್ ವರ್ಡ್ಸ್ಗಳಾಗಿವೆ. ಈ ಮೇಲೆ ಕೊಟ್ಟಿರುವ ವರ್ಡ್ಸ್ನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಸ್ವಂತ ಸೆಂಟೆನ್ಸನ್ನು ಕ್ರಿಯೇಟ್ ಮಾಡಿ ಕಮೆಂಟ್ ಮಾಡಿ.
ಸುಮ್ಮನೆ ವಿಡಿಯೋ ನೋಡೋದಲ್ಲ, ಪ್ಲೀಸ್ ಪ್ರಾಕ್ಟೀಸ್ ಮಾಡಿ. ನೀವು ಮಾಡಿರೋ ಸೆಂಟೆನ್ಸನ್ನು ಕಾಮೆಂಟ್ ಮಾಡಿ.
Okay, next parts of speech is verb. Verb ಅಂದರೆ ಕನ್ನಡದಲ್ಲಿ ಕ್ರಿಯಾಪದ. Verb definition is a verb is a word that indicates an action, an events or a state of being is called verb. Yes, ಯಾವುದಾದ್ರೂ ಒಂದು ಆ್ಯಕ್ಷನ್ ಅಂದರೆ ಕೆಲಸ, ಯಾವುದಾದ್ರೂ ಘಟನೆಯನ್ನು, ಸ್ಟೇಟ್ ಆಫ್ ಬೀಯಿಂಗ್ ಅಂದರೆ ಸ್ಥಿತಿಯನ್ನು ಸೂಚಿಸುವ ಪದಗಳಿಗೆ ವರ್ಬ್ ಅಂತ ಕರಿತೀವಿ. Every sentence contains a verb. ಅಂದರೆ ಎಲ್ಲ ಕೆ ಎಲ್ಲ ಸೆಂಟೆನ್ಸಲ್ಲೂ ಕ್ರಿಯಾಪದ ಇದ್ದೇ ಇರುತ್ತೆ. ವರ್ಬ್ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಬೇಕು ಅಂದರೆ ಕೆಳಗೆ ಕೊಟ್ಟಿರುವ ಎಕ್ಸಾಂಪಲ್ಸ್ನ ಗಮನವಿಟ್ಟು ನೋಡಿ. First example is Kohli is playing cricket at the college tournament. ಈ ಸೆಂಟೆನ್ಸಲ್ಲಿ ಪ್ಲೇಯಿಂಗ್ ಈ ವರ್ಡ್ ಆ್ಯಕ್ಷನನ್ನು ಸೂಚಿಸುತ್ತೆ. Next example is she apologised to the teachers. Apologised ಇದು ಒಂದು ಕ್ರಿಯೆಯನ್ನು ಸೂಚಿಸುತ್ತೆ. Next example is Sana is going to home. ಈ ಸೆಂಟೆನ್ಸಲ್ಲಿ ಯಾವ ಪದವು ವರ್ಬ್ ಆಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಕೆಳಗೆ ಕೊಟ್ಟಿರೋ ಟೇಬಲಲ್ಲಿ ಸುಮಾರು ವರ್ಬ್ಗಳು ಇದ್ದಾವೆ, ನೋಡೋಣ ಬನ್ನಿ. Jump, run, swim, listen, talk, sing, eat, drink, cry, teach, study, try. ಇವೆಲ್ಲ ವರ್ಡ್ಗಳನ್ನು ಯೂಸ್ ಮಾಡಿಕೊಂಡು ಸೆಂಟೆನ್ಸ್ ಮಾಡಿ ಕಾಮೆಂಟ್ ಮಾಡಿ, ಹಾಗೆ ಪ್ರಾಕ್ಟೀಸ್ ಮಾಡಿ. ಓಕೆ, ಇವತ್ತು ನಾವು parts of speech ಅಲ್ಲಿ ಎಷ್ಟು ಟೈಪ್ಸ್ನ ಡೀಟೇಲಾಗಿ ನೋಡಿದ್ವಿ ಹೇಳಿ ನೋಡೋಣ.
ಎಸ್, ಫೋರ್ ಟೈಪ್ಸ್ನ ಡೀಟೇಲ್ ಆಗಿ ನೋಡಿದ್ವಿ. ಹಾಗಾದರೆ ಯಾವೆಲ್ಲ ಪಾರ್ಟ್ಸ್ ಆಫ್ ಸ್ಪೀಚ್ನ ನೋಡಿದ್ವಿ ಅಂದರೆ noun, pronoun, adjective, verb. Okay, first one noun. ನೌನಲ್ಲಿ noun ಅಂದರೆ ಏನು ಅಂತ ನಾವು ತಿಳ್ಕೊಂಡ್ವಿ. ನೌನ್ ಅಂದರೆ ಇದು ಒಂದು ಸ್ಥಳವನ್ನು, ಮನುಷ್ಯನನ್ನು, ಪ್ರಾಣಿಯನ್ನು, ಗುಣವನ್ನು ಸೂಚಿಸುತ್ತೆ ಅಂತ ನಾವು ಕಲ್ತ್ವಿ. And second one pronoun. Pronoun ಅಂದರೆ ಒಂದು ಸೆಂಟೆನ್ಸಲ್ಲಿ ಪದೇ ಪದೇ ನೌನ್ ಬರ್ತಾ ಇದ್ದರೆ ಅದನ್ನು ಅವಾಯ್ಡ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. And the third one is adjective. Adjective ಅಂದರೆ ಯಾವುದಾದ್ರೂ ನೌನ್ ಅಥವಾ ಪ್ರೊನೌನ್ನ ಡಿಸ್ಕ್ರೈಬ್ ಮಾಡೋಕ್ಕೆ ಆ್ಯಡ್ಜೆಕ್ಟಿವ್ನ ಯೂಸ್ ಮಾಡ್ತೀವಿ. And the last type is verb. Verb ಅಂದರೆ ಯಾವುದಾದ್ರೂ ಒಂದು ಆ್ಯಕ್ಷನ್ ಅಂದರೆ ಕೆಲಸ, ಯಾವುದಾದ್ರೂ ಒಂದು ಘಟನೆಯನ್ನು, ಸ್ಟೇಟ್ ಆಫ್ ಬೀಯಿಂಗ್ ಅಂದರೆ ಸ್ಥಿತಿಯನ್ನು ಸೂಚಿಸುವ ಪದಗಳಿಗೆ ವರ್ಬ್ ಅಂತ ಕರಿತೀವಿ. ಇವತ್ತು ನಾವು ಪಾರ್ಟ್ಸ್ ಆಫ್ ಸ್ಪೀಚ್ನ ನಾಲ್ಕು ಟೈಪ್ಗಳನ್ನು ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ನಾಲ್ಕು ಪಾರ್ಟ್ಸ್ ಆಫ್ ಸ್ಪೀಚ್ ಹೇಳಿಕೊಡ್ತೀನಿ. ಅಲ್ಲಿವರೆಗೂ ಇವತ್ತು ಕಲ್ತಿದ್ದನ್ನು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಹೇಗೆ ಮಾಡಬೇಕು ಅಂತ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನು ನೀವು ಫಾಲೋ ಮಾಡಿದರೆ ನೀವು ಇಂಗ್ಲೀಷ್ನ ತುಂಬ ಚೆನ್ನಾಗಿ ಕಲಿತೀರಾ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.